ಪರಿಣಿತಾ ಹಾಸ್ಪಿಟಲ್ನಲ್ಲಿ ಇರ್ತಾಳೆ. ಮನ್ವಿತಾ ತನ್ನ ಅಣ್ಣ ಪ್ರತಾಪ್ ಜೊತೆ ಪರಿಣಿತನ ನೋಡಕ್ಕೆ ಹಾಸ್ಪಿಟ್ಲಿಗೆ ಬರ್ತಾಳೆ. ಬಾಮ್ಮ ಮನ್ವಿತಾ, ನೋಡು ನಿನ್ ಫ್ರೆಂಡ್ ಏನೇನೆಲ್ಲ ಮಾಡ್ಕೊಂಡಿದ್ದಾಳೆ ಅಂತ ನೋಡು. ಇದೆಲ್ಲ ಹೇಗಾಯ್ತು ಪರಿಣಿತಾ? ಪ್ರತಾಪ್ ನೋಡಿದ ತಕ್ಷಣ ಪರಿಣಿತಂಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಅದು ನಾನು ಏನೋ ಯೋಚನೆ ಮಾಡ್ತಾ ರೋಡ್ ಕ್ರಾಸ್ ಮಾಡ್ತಿದ್ದೆ, ಅದಕ್ಕೆ ಹೀಗೆಲ್ಲ ಆಯ್ತು. ಮನ್ವಿತಾ, ಒಂದ್ ಸ್ವಲ್ಪ ನನ್ನ ಜೊತೆ ಮೆಡಿಕಲ್ ಸ್ಟೋರ್ಗೆ ಬರ್ತೀಯಮ್ಮ, ಇವಳಿಗೆ ಮೆಡಿಸಿನ್ಸ್ ತರಬೇಕು, ನನಗೆ ಸರಿಯಾಗಿ ಗೊತ್ತಾಗಲ್ಲ. ಸರಿ ಆಂಟಿ, ನಡೀರಿ ಹೋಗಿ ಬರೋಣ. ಅಣ್ಣ, ಒಂದು ನಿಮಿಷ ನಾನು ಆಂಟಿ ಜೊತೆ ಹೋಗಿ ಬರ್ತೀನಿ.
ಸರಿ.
ಪ್ರತಾಪ್ಗೆ ಏನ್ ಮಾತಾಡಬೇಕು ಅಂತ ಗೊತ್ತಾಗ್ತಿರಲ್ಲ. ಆದ್ರೂ ಆಸ್ಪತ್ರೆವರೆಗೂ ಬಂದು ಅವಳನ್ನ ಮಾತಾಡಿಸ್ದೆ ಹಾಗೆ ಹೋಗೋದು ಸರಿಯಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾನೆ.
ಅ- ಅಲ್ಲ, ನೋಡ್ಕೊಂಡಲ್ವಾ ರೋಡ್ ಕ್ರಾಸ್ ಮಾಡೋದು?
ನನಗೇನಾದ್ರೆ ನಿಮ್ಗೇನು ಬಿಡಿ, ನನ್ ಕಂಡ್ರೆ ನಿಮ್ಗೇನು ಇಷ್ಟ ಇಲ್ವಲ್ಲ, ಮತ್ತ್ಯಾಕೆ ಈ ಮಾತೆಲ್ಲ?
ನಾನು ನನ್ನ ತಂಗಿ ಫ್ರೆಂಡ್ ಅನ್ನೋ ಇಂಟೆನ್ಷನ್ನಿಂದ ಕೇಳಿದೆ ಅಷ್ಟೇ ಬಿಟ್ಟರೆ ಬೇರೆ ಯಾವ ಉದ್ದೇಶದಿಂದನೂ ನಾನು ಕೇಳಲಿಲ್ಲ.
ಓ, ಹಾಗಿದ್ರೆ ನನ್ನ ಪ್ರೀತಿ ನಿಮ್ಗೆ ಇನ್ನೂ ಅರ್ಥ ಆಗಿಲ್ಲ. ಅದು ಅರ್ಥ ಆಗೋದು ಇಲ್ಲ ಬಿಡಿ. ಏನೋ ಮನ್ವಿತಾ ಜೊತೆಗೆ ಬರಬೇಕು ಅಂತ ಬಂದಿದ್ದೀರಾ, ತುಂಬ thanks ಬಂದಿದ್ದಕ್ಕೆ.
ಪರಿಣಿತಾ, ನಾನು ಹೇಳೋದನ್ನು ಸ್ವಲ್ಪ.
ನೀವು ಏನು ಹೇಳಬೇಡಿ ಪ್ರತಾಪ್, ತಪ್ಪು ನಂದು, ನಿಮ್ಮನ್ನು ಪ್ರೀತಿ ಮಾಡಿದ ತಪ್ಪು ನಂದು. ಅದಕ್ಕೆ ಆಲ್ರೆಡಿ ನಾನು ಪಶ್ಚಾತ್ತಾಪ ಪಡ್ತಾ ಇದ್ದೀನಿ. ಪ್ರತಾಪ್ ಯಾಕೆ ನನ್ನ ಪ್ರೀತಿನ ಒಪ್ಕೊಳ್ಳಿಲ್ಲ, ಅವ್ರಿಗೆ ನಾನು ಯಾಕೆ ಇಷ್ಟ ಆಗಲಿಲ್ಲ, ಇದೇ ಪ್ರಶ್ನೆಗಳು ನನ್ನ ಮನಸ್ಸಲ್ಲಿ ಕಾಡ್ತಾ ಇದ್ವು. ಇದ್ರ ಬಗ್ಗೆನೇ ಯೋಚನೆ ಮಾಡಿಕೊಂಡು ರೋಡ್ ಕ್ರಾಸ್ ಮಾಡಕ್ ಹೋದೆ, ಆಯ್ತಲ್ಲ.
ಪರಿಣಿತಾ, ದಿನ ಮನ್ವಿತಾ ಜೊತೆ ಕಾಲೇಜ್ಗೆ ಹೋಗೋಕ್ಕೆ ನೀನು ಎಷ್ಟು ಖುಷಿಯಿಂದ ನಮ್ಮ ಮನೆಗೆ ಬರ್ತಾ ಇದ್ದೆ. ಆದರೆ ಇವಾಗ ಬರೋಕ್ಕೆ ಆಗಲ್ವಲ್ಲ ಅನ್ನೋ ಬೇಜಾರು ನನಗೂ ಇದೆ.
<laughs> ನೀವೇ ತಾನೇ ಮನ್ವಿತಂಗೆ ಹೇಳಿದ್ದು, ನಿನ್ನ ಫ್ರೆಂಡ್ನ ಇನ್ಮೇಲೆ ನಮ್ಮನೆಗೆ ಬರಬೇಡ ಅಂತ ಹೇಳು ಅಂತ. ಈಗ ಬರ್ದೇ ಇರೋಂಗೆ ಆಯ್ತಲ್ಲ ಬಿಡಿ, ಇವಾಗ ನಿಮಗೆ ತುಂಬ ಖುಷಿಯಾಗಿರ್ಬೇಕು ಅಲ್ವಾ ಪ್ರತಾಪ್?
ಪರಿಣಿತಾ, ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ?
ಯಾಕೆ ಅಂದರೆ ನಾನು ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾ ಇದ್ದೀನಿ. ಹೋಗ್ಲಿ, ನಾನು ಯಾಕೆ ನಿಮ್ಗೆ ಇಷ್ಟ ಆಗಲಿಲ್ಲ ಅನ್ನೋದನ್ನಾದರೂ ಹೇಳಿ. ಅಷ್ಟೊತ್ತಿಗಲ್ಲಿಗೆ ಮನ್ವಿತಾ ಬರ್ತಾಳೆ. ಪ್ಲೀಸ್ ಅಳ್ಬೇಡ ಪರಿಣಿತಾ, ಒಂದ್ ರೀತಿಲಿ ನಿನ್ಗೆ ಈ ರೀತಿ ಎಲ್ಲ ಆಗಕ್ಕೆ ನಾನೇ ಕಾರಣ ಆಗ್ಬಿಟ್ಟೆ ಅನ್ಸುತ್ತೆ ಅಲ್ವಾ? ಅಯ್ಯೋ, ಹಾಗ್ಯಾಕೆ ಅನ್ಕೋತೀಯ ಮನ್ವಿತಾ, ನನ್ನ ಹಣೆ ಬರ ಅಷ್ಟೇ ಬಿಡು. ಪರಿಣಿತಾ, ನನ್ನಿಂದ ಏನಾದರೂ ಬೇಜಾರಾಗಿದ್ರೆ I am very sorry. ನಿನ್ ಕಾಲೆಲ್ಲ ಸರಿ ಹೋದ್ಮೇಲೆ ನೀನ್ ದಿನಾಗ್ಲೂ ನಮ್ಮನೆಗೆ ಬಾ, ನಾವಿಬ್ರು ಒಟ್ಟಿಗೆ ಕಾಲೇಜಿಗೆ ಹೋಗೋಣ. ಆದ್ರೆ ಈ ಪರಿಸ್ಥಿತಿಲಿ ನಿನ್ನನ್ನ ನನ್ನ ಕೈಲಿ ನೋಡಕ್ ಆಗ್ತಿಲ್ಲ ಕಣೆ.
ಮೊದಲು ಕಾಲ್ ಸರಿ ಹೋಗ್ಲಿ, ಆಮೇಲೆ ನೋಡೋಣ. ಸರಿ ಪರಿಣಿತಾ, ನೀನ್ ರೆಸ್ಟ್ ಮಾಡು, ನಾವಿನ್ ಹೊರಡ್ತೀವಿ. ಮನ್ವಿತಾ, ಇನ್ನೇನು ಎಕ್ಸಾಮ್ ಟೈಮು, ಸ್ವಲ್ಪ ನೋಟ್ಸ್ ಎಲ್ಲ ಇವಳಿಗೆ ಆಮೇಲೆ ನೀನೇ ಕೊಡ್ಬೇಕಮ್ಮ. ಆಂಟಿ, ಮೊದಲು ಪರಿಣಿತಾ ಹುಷಾರಾಗ್ಲಿ, ಅದ್ರ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ. ನಾನು ಅವಳಿಗೋಸ್ಕರ ಒಂದು ಸೆಟ್ ನೋಟ್ಸ್ ಪ್ರಿಪೇರ್ ಮಾಡ್ತೀನಿ, ಇಲ್ಲ ಜೆರಾಕ್ಸ್ ಮಾಡಿಸಾದ್ರೂ ಇಟ್ಟಿರ್ತೀನಿ. Parinita, you don't worry, take care, bye. Pratap ಪರಿಣಿತಂಗೆ ಒಂದು ಮಾತು ಹೇಳ್ದೆ ಹಾಗೆ ಹೊಟ್ಟೋಗ್ತಾನೆ.
ಅಪ್ಪ, ಅಮ್ಮ, ಪಲ್ಲವಿ. ಇದೇನಪ್ಪ ಪ್ರಕಾಶ, ಇವತ್ತು ಇಷ್ಟು ಬೇಗ ಮುಗೀತಾ ಆಫೀಸು? ಅಪ್ಪ, ಅದು ನಿಮಗೆಲ್ಲ ನಾನು ಒಂದು ಗುಡ್ ನ್ಯೂಸ್ ಹೇಳೋಣ ಅಂತಾನೆ ಬಂದೆ. ನನಗೆ ಪ್ರಮೋಷನ್ ಸಿಕ್ಕಿದೆ. ನಾನು ಇನ್ನು ಮುಂದೆ ಬೇರೆ ಕಡೆ ಕೆಲಸ ಮಾಡಬೇಕು. ಏನು, ಪ್ರಮೋಷನ್ ಸಿಕ್ತಾ? ಹೌದಪ್ಪ.
ಏನಂದೆ ಪ್ರಕಾಶ, ನಿನಗೆ ಪ್ರಮೋಷನ್ ಆಯ್ತಾ? ತುಂಬಾ ಒಳ್ಳೆ ವಿಷಯ ಕಣ, ನನಗಂತೂ ತುಂಬಾ ಖುಷಿ ಆಯ್ತು.
ಹೌದು, ಖುಷಿ ವಿಚಾರನೇ. ಆದರೆ ನೀನು ಬೇರೆ ಊರಿಗೆ ಹೋಗ್ಬೇಕಲ್ಲಪ್ಪ, ಒಬ್ಬನೇ ಅಲ್ಲಿ ಅಡುಗೆ ತಿಂಡಿ ಎಲ್ಲ ಮಾಡಿಕೊಂಡು ಹೇಗೆ? ಹೌದು, ಕಷ್ಟ ಆಗುತ್ತೆ. ಅದಕ್ಕೆ ಪಲ್ಲವಿನ ಅಲ್ಲೇ ಕರ್ಕೊಂಡು ಹೋಗೋಣ ಅಂತ ಅನ್ಕೊಳ್ತಾ ಇದ್ದೀನಿ. ಏನು, ಪಲ್ಲವಿನ ನಿನ್ನ ಜೊತೆ ಕರ್ಕೊಂಡು ಹೋಗ್ತೀಯಾ?
ಏನ್ರಿ ನೀವು ಹೀಗೆ ಕೇಳ್ತಿದ್ದೀರಾ? ಪಲ್ಲವಿ ಏನ್ ಬೇರೆ ಅವಳ, ಅವ್ನ ಹೆಂಡತಿ ತಾನೆ. ಪಾಪ ಅವನ್ಗೊಬ್ನಿಗೆ ಮಾಡ್ಕೊಳಕ್ಕೆಲ್ಲ ಕಷ್ಟ ಆಗುತ್ತೆ. ಅದು ಅಲ್ಲದೆ ಗಂಡ ಹೆಂಡತಿ ಇಬ್ರು ಆರಾಮಾಗಿರ್ಲಿ ಬಿಡಿ. ಸೌಭಾಗ್ಯಂಗೆ ಪ್ರಮೋಷನ್ ವಿಷಯ ಕೇಳಿ ಎಷ್ಟು ಖುಷಿ ಆಗುತ್ತೋ ಅದಕ್ಕಿಂತ ಹೆಚ್ಚು ಪಲ್ಲವಿನೂ ಅವನ ಜೊತೆ ಹೋಗ್ತಾಳಲ್ಲ ಅನ್ನೋ ಖುಷಿ ಜಾಸ್ತಿ ಇರುತ್ತೆ.
ಹ್ಞೂ, ಅದು ಸರಿನೇ. ಸರಿಯಪ್ಪ, ನಿಮ್ಮ ನಿಮ್ಮ ಅನುಕೂಲ, ನಾವೇನು ಹೇಳೋಕ್ಕಾಗಲ್ಲ. ಆ, ಪಲ್ಲವಿ, ಬೇಗ ಬೇಗ ಲಗೇಜ್ ಪ್ಯಾಕ್ ಮಾಡ್ಕೊ. ನನ್ನ ಫ್ರೆಂಡು ಆಲ್ರೆಡಿ ಅಲ್ಲೊಂದು ಮನೆ ನೋಡಿದಾನಂತೆ, ಆಲ್ಮೋಸ್ಟ್ ಓಕೆ ಆದಂಗಿದೆ. ಬೇಗ ಶಿಫ್ಟ್ ಆಗಬೇಕು.
ಸರಿ ರೀ.
ಪ್ರಕಾಶ, ಬೇರೆ ಸಂಸಾರ ಹೂಡೋದು ಅಷ್ಟೊಂದು ಸುಲಭದ ಮಾತಲ್ಲ. ಪ್ರತಿಯೊಂದು ಹೊಂದಿಸ್ಕೋಬೇಕು, ಹವಣಿಸ್ಕೋಬೇಕು. ನಾವು ಸ್ವಲ್ಪ ಸಹಾಯ ಮಾಡ್ತೀವಪ್ಪ, ಅದ್ರ ಬಗ್ಗೆ ನೀನೇನು ಯೋಚನೆ ಮಾಡಬೇಡ. ನಿನ್ನ ಕೆಲಸ ಏನು ಅದನ್ನ ನೋಡ್ಕೊಳಪ್ಪ. ಸರಿಯಪ್ಪ.
ರಾತ್ರಿ ಪ್ರತಾಪ್ ಊಟ ಮುಗಿಸಿ ತನ್ನ ರೂಮ್ಗೆ ಮಲ್ಕೊಳಕ್ ಹೋಗ್ತಾನೆ. ಎಷ್ಟೊತ್ತಾದ್ರೂ ನಿದ್ದೆನೇ ಬರಲ್ಲ. ಹಾಗಾಗಿ ಹೊರಗಡೆ ಸ್ವಲ್ಪ ಸುತ್ತಾಡ್ಕೊಂಡು ಬರೋಣ ಅಂತ ಆಚೆ ಬರ್ತಾನೆ.
ಮಲ್ಕೊಳ್ಳೋಣ ಅಂದ್ರೆ ನಿದ್ದೆನೂ ಬರ್ತಿಲ್ಲ. ಕಣ್ ಮುಚ್ಚಿದ್ರು ಕಣ್ ಬಿಟ್ರು ಪರಿಣಿತಾನೆ ಕಣ್ಣೆದುರುಗಡೆ ಬರ್ತಾ ಇದ್ದಾಳೆ.
ನಾನು ಅವಳ ಪ್ರೀತಿನ ಅಕ್ಸೆಪ್ಟ್ ಮಾಡಲಿಲ್ಲ ಅನ್ನೋ ಯೋಚನೆಲೆ ರೋಡ್ ಕ್ರಾಸ್ ಮಾಡಬೇಕಾದ್ರೆ ಹೀಗಾಗಿದ್ದು ಅಂತ ಹೇಳಿದ್ಲು. ಅದನ್ನು ಕೇಳಿ ನನಗೆ ತುಂಬಾ ಬೇಜಾರಾಯಿತು. ಅವಳು ಯಾಕೆ ಇಷ್ಟ ಇಲ್ಲ ಅಂತ ನಾನು ಅವಳಿಗೆ ರೀಸನ್ ಹೇಳಬೇಕಂತೆ. ಏನು ಹೇಳೋಕ್ಕಾಗುತ್ತೆ? ಪರಿಣಿತಾ ವಯಸ್ಸಿನಲ್ಲಿ ನನಗಿಂತ ತುಂಬಾ ಚಿಕ್ಕವಳು. ಏನೋ ಮ್ಯಾಕ್ಸಿಮಮ್ ಅಂದರೆ ಒಂದು ಫೋರ್ ಫೈವ್ ಇಯರ್ಸ್ ಡಿಫ್ರೆನ್ಸ್ ಇದ್ದರೆ ಚೆನ್ನಾಗಿರುತ್ತೆ. ಅದಕ್ಕಿಂತ ಜಾಸ್ತಿ ಇದ್ದರೆ ಏನು ಚೆನ್ನಾಗಿರುತ್ತೆ? ನಾನೊಂಥರ ಯೋಚನೆ ಮಾಡ್ತೀನಿ, ಅವಳೊಂಥರ ಯೋಚನೆ ಮಾಡ್ತಾಳೆ. ಮುಂದಕ್ಕೆ ಜೀವನ ಚೆನ್ನಾಗಿರ್ಬೇಕಲ್ವಾ? ಇಲ್ಲ, ಅವಳೇನೋ ಚಿಕ್ಕ ಹುಡುಗಿ, ಗೊತ್ತಿಲ್ಲದೆ ಈ ರೀತಿ ಎಲ್ಲ ಮಾತಾಡ್ತಾಳೆ. ಸ್ವಲ್ಪ ದಿನ ಆಗಲಿ, ಆಮೇಲೆ ಅವಳನ್ನ ನಾನು ಮೀಟ್ ಮಾಡಿ ಈ ಥರ ಅಂತ ಹೇಳಬೇಕು.
ಅತ್ತೆ, ನಾನು ಇವ್ರ ಜೊತೆ ಅಲ್ಲಿಗೆ ಹೋದ್ರೆ ಮನೆ ಎಲ್ಲ ಕೆಲಸನೂ ನೀವು ಒಬ್ಬರೇ ನಿಭಾಯಿಸ್ಬೇಕು, ನಿಮಗೆ ಕಷ್ಟ ಆಗಲ್ವಾ? ಅಯ್ಯೋ, ಹೇಗೋ ಆಗುತ್ತೆ ಬಿಡಮ್ಮ. ನೋಡು, ಇಲ್ಲಿ ಬಗ್ಗೆ ನೀನು ಏನೂ ಯೋಚನೆ ಮಾಡಬೇಡ. ಅವನಿಗೇನೇನು ಬೇಕೋ ಅದನ್ನೆಲ್ಲ ಮಾಡ್ಕೊಂಡು ಅವನನ್ನು ಚೆನ್ನಾಗಿ ನೋಡ್ಕೊ ಅಷ್ಟೇ. ಸರಿ ಅತ್ತೆ, ಮಾಧುರಿ ಅಕ್ಕಂಗೆ ಇವ್ರಿಗೆ ಪ್ರಮೋಷನ್ ಆಗಿರೋ ವಿಷಯ ಹೇಳಿದ್ರಾ? ಹಾ ಹೇಳ್ದೆ, ತುಂಬಾನೇ ಖುಷಿ ಪಟ್ಲು. ಹೌದಾ? ನಾನು ಅವ್ರಿಗೆ ಫೋನ್ ಮಾಡಿ ಹೇಳ್ಬೇಕು ಅಂತ ಅನ್ಕೊಂಡೆ, ನೀವೊಂದು ಮಾತು ಹೇಳಿರ್ತೀರಲ್ಲ, ನಾನು ನಿಧಾನಕ್ಕೆ ಫೋನ್ ಮಾಡೋಣ ಅಂತ ಸುಮ್ಮನಾದೆ. ಅಯ್ಯೋ, ಯಾರು ಹೇಳಿದ್ರೆ ನಮ್ಮ ಪಲ್ಲವಿ, ವಿಷಯ ಎಲ್ಲ ಒಂದೇ ತಾನೆ, ಸುಮ್ಮನೆ ಮತ್ತೆ ನೀನ್ ಯಾಕೆ ಅವಳಿಗೆ ಫೋನ್ ಮಾಡಕ್ ಹೋಗ್ತೀಯಾ? ಅವಳಿಗೆ ತುಂಬಾ ಕೆಲಸ ಇರುತ್ತೆ, ನಾನು ಹೇಳಿದ್ದೀನಲ್ಲ ಬಿಡು. ಸರಿ ಅತ್ತೆ, ಇನ್ನು ತುಂಬಾ ಲಗೇಜ್ ಪ್ಯಾಕ್ ಮಾಡೋದಿದೆ, ನಾನು ಮಾಡ್ಕೊಳ್ತೀನಿ. ಹ್ಮ್, ನೀನು ಮೊದಲು ಆ ಕೆಲಸದ ಕಡೆ ಗಮನ ಕೊಡು, ಹೋಗು ಹೋಗು. ಇವಳೇನು ಮಾಧುರಿಗೆ ಫೋನ್ ಮಾಡಿ ವಿಷಯ ತಿಳಿಸೋದು? ನಾನು ಹೇಳಿಲ್ವಾ? ಓಹೋಹೋ, ಏನೋ ಅವಳು ಇವಳು ಪರವಾಗಿ ನನ್ನ ಹತ್ರ ಒಂದು ಮಾತಾಡ್ಬಿಟ್ಲು ಅಂತ ಮಾಧುರಿನ ಬುಟ್ಟಿಗೆ ಹಾಕೊಳಕ್ ನೋಡ್ತಾ ಇದ್ದಾಳೆ. ಸೌಭಾಗ್ಯ ಪಲ್ಲವಿ ಏನೇ ಮಾಡಿದ್ರು ಅದ್ರಲ್ಲಿ ಒಂದು ತಪ್ಪು ಕಂಡುಹಿಡಿತಿರ್ತಾರೆ ಹೊರತು ಪಲ್ಲವಿ ಮನ್ಸೇನು, ಅವಳ ವ್ಯಕ್ತಿತ್ವ ಏನು ಅನ್ನೋದನ್ನ ಯಾವತ್ತೂ ಅರ್ಥ ಮಾಡ್ಕೊಳಕ್ ಪ್ರಯತ್ನನೇ ಪಟ್ಟಿರಲ್ಲ. ಹೀಗೆ ಸ್ವಲ್ಪ ದಿನಗಳು ಕಳೆಯುತ್ತೆ. ಪ್ರಕಾಶ್ಗೆ ಪ್ರಮೋಷನ್ ಆಗಿರೋದ್ರಿಂದ ಪಲ್ಲವಿ ಪ್ರಕಾಶ್ ಇಬ್ರು ಬೇರೆ ಊರಿಗೆ ಹೋಗಾಗಿರುತ್ತೆ. ಈ ಮಧ್ಯೆ ಮನ್ವಿತಾ ಆಗಾಗ ಪರಿಣಿತಂಗ್ ಫೋನ್ ಮಾಡಿ ಇವತ್ತು ಕಾಲೇಜಲ್ಲಿ ಈ ನೋಟ್ಸ್ ಕೊಟ್ರು, ಈ ಪಾಠ ಮಾಡಿದ್ರು, ಹಾಗೆ ಹೀಗೆ ಅಂತ ಎಲ್ಲಾ ವಿಷಯನೂ ಪರಿಣಿತ ಹತ್ರ ಹೇಳ್ತಿರ್ತಾಳೆ. ಹಾಗೆ ನೀನ್ ಹೇಗಿದ್ಯಾ ಅಂತಾನು ಅವಳು ಯೋಗಕ್ಷೇಮನ ವಿಚಾರಿಸ್ಕೊಳ್ತಾ ಇರ್ತಾಳೆ.
ಅಮ್ಮ, ನನಗೆ ಆಫೀಸಿಗೆ ಲೇಟ್ ಆಗ್ತಿದೆ, ನಾನಿನ್ನು ಬರ್ತೀನಿ. ಅಪ್ಪ, ಹೋಗಿ ಬರ್ತೀನಿ. ಹಾಂ, ಒಳ್ಳೇದಪ್ಪ. ಮನ್ವಿತಾ, ಕೇಳೋದು ಮರ್ತಿದ್ದೆ ನೋಡು, ನಿನ್ನ ಫ್ರೆಂಡ್ ಪರಿಣಿತಾ ಇವಾಗ ಹೇಗಿದ್ದಾಳೆ?
ಹಾ, ಇವಾಗ ಸ್ವಲ್ಪ ಆರಾಮಾಗಿದ್ದಾಳೆ. ಆದ್ರೂ ಒಂದ್ ಮೂರ್ನಾಲ್ಕು ದಿನ ರೆಸ್ಟ್ ತಗೊಂಡು ಆಮೇಲೆ ಕಾಲೇಜಿಗೆ ಬರ್ತೀನಿ ಅಂತ ಹೇಳಿದ್ಲು. ಈ ವಿಷಯ ಕೇಳಿ ಪ್ರತಾಪ್ಗೆ ಸದ್ಯ ಅವಳು ಆರಾಮಾಗಿದ್ದಾಳಲ್ಲ ಅಂತ ಖುಷಿ ಆಗುತ್ತೆ.
ಓ ಪರಿಣಿತಾ, ಹೇಗಿದ್ಯಾ? ಆರಾಮ?
ಹ್ಞೂ.
ಈಗ ತಾನೇ ಮನ್ವಿತಾ ಹೇಳ್ತಾ ಇದ್ಲು ಮನೇಲಿ, ಇನ್ನೊಂದು ನಾಲ್ಕೈದು ದಿನ ಬಿಟ್ಟು ಪರಿಣಿತಾ ಕಾಲೇಜಿಗೆ ಬರ್ತಾಳೆ ಅಂತ.
ಹೌದಾ? ನನ್ನ ವಿಷಯ ಯಾಕೆ ಬಂತು?
ಓ ಅದಾ, ಅಪ್ಪ ಕೇಳ್ತಾ ಇದ್ರು ಮನ್ವಿತನ, ನಿನ್ನ ಫ್ರೆಂಡ್ ಪರಿಣಿತಾ ಹೇಗಿದ್ದಾಳೆ ಈಗ ಅಂತ. ಅವಾಗ ಹೇಳ್ತಾ ಇದ್ಲು.
ಓ ಪರವಾಗಿಲ್ಲ, ಅಂಕಲ್ಗೆ ನನ್ನ ಬಗ್ಗೆ ತುಂಬಾನೇ ಕೇರ್ ಇದೆ, thanks ಅಂತ ಹೇಳ್ಬಿಡಿ.
ಅದ್ ಸರಿ, ಈ ಕಡೆ
ಇಷ್ಟು ದಿನ ಕಾಲೇಜಿಗೆ ಹೋಗಿರ್ಲಿಲ್ವಲ್ಲ, ಅಸೈನ್ಮೆಂಟ್ಸ್ ಯಾವುದು ಸಬ್ಮಿಟ್ ಮಾಡಿರಲಿಲ್ಲ. ಸ್ವಲ್ಪ ಎ ಫೋರ್ ಸೈಜ್ ಶೀಟ್ಸ್ ಎಲ್ಲ ತಗೋಬೇಕಿತ್ತು, ಹಾಗಾಗಿ ಹೋಗ್ತಾ ಇದ್ದೆ. ಸರಿ, ನಾನಿನ್ ಬರ್ತೀನಿ.
ಒಂದು ನಿಮಿಷ, ನಾನು ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು. ಯಾವಾಗ ಸಿಗೋಕ್ಕಾಗುತ್ತೆ?
ಇವಾಗ ಸಿಕ್ಕಿದ್ದೀನಲ್ಲ, ಹೇಳಿ.
ಅದು ಇವಾಗ ನಾನು ಆಫೀಸಿಗೆ ಹೋಗ್ತಾ ಇದ್ದೀನಿ, ಇನ್ನೊಂದು ಹತ್ತು ನಿಮಿಷದಲ್ಲಿ ನಾನು ಆಫೀಸಲ್ಲಿ ಇರಬೇಕು. ಸಾಯಂಕಾಲ ಸಿಗೋಕ್ಕಾಗತ್ತಾ?
ಇಲ್ಲ, ಆ್ಯಕ್ಚುಲಿ ತುಂಬ ಅನಿವಾರ್ಯ ಅಂದಾಗ ಮಾತ್ರ ನನ್ನ ಮನೆಯಿಂದ ಆಚೆ ಬರ್ತಿರೋದು. ಮತ್ತೆ ಕಾಲೇನಾದರೂ ನೋವಾದರೆ ಅಂತ ಭಯ.
ಸರಿ, ನಿನ್ನ ಫೋನ್ ನಂಬರ್ ಕೊಟ್ಟಿರು, ನಾನು ನಿನಗೆ ಫೋನ್ ಮಾಡ್ತೀನಿ.
ಸರಿ ಆಯಿತು. ಪರಿಣಿತಾ ತನ್ನ ಫೋನ್ ನಂಬರ್ನ ಪ್ರತಾಪ್ಗೆ ಕೊಡ್ತಾಳೆ. ಪ್ರತಾಪ್ ಫೋನ್ ನಂಬರ್ ಇಸ್ಕೊಂಡು ಅಲ್ಲಿಂದ ಹೊರಡ್ತಾನೆ.
ಸರಿ, thanks, ನಾನಿನ್ನು ಬರ್ತೀನಿ.
ಮೊದಲೆಲ್ಲ ಪ್ರತಾಪ್ ಎದುರುಗಡೆ ಬಂದರೆ ಮನ್ಸಿಗೆ ತುಂಬಾನೇ ಖುಷಿ ಆಗ್ತಿತ್ತು. ಅವ್ರು ನನ್ನ ಪ್ರೀತಿನ ಒಪ್ಕೊಂಡಿದ್ದಿದ್ರೆ ಇನ್ನೂ ಖುಷಿ ಆಗ್ತಿತ್ತು. ಆದರೆ ಅವ್ರ ಮನ್ಸಲ್ಲಿ ನಾನು ಇಲ್ಲ ಅಂತ ಗೊತ್ತಾದ್ಮೇಲೆ ಅವ್ರ ಎದುರುಗಡೆ ಬಂದರೆ ನನಗೊಂಥರ ಹಿಂಸೆ ಆಗುತ್ತೆ. ಆದರೂ ಏನೋ ಮಾತಾಡಬೇಕು ಅಂದ್ರಲ್ಲ, ಏನಿರ್ಬೋದು ನೋಡೋಣ. ಫೋನ್ ಮಾಡ್ತಾರಲ್ಲ, ಅವಾಗ ಗೊತ್ತಾಗುತ್ತೆ. ಹಲೋ.
ಹಲೋ, ಪರಿಣಿತಾನ ಮಾತಾಡೋದು?
ಹೌದು, ನಾನೇ. ನೀವು?
ಪರಿಣಿತಾ, ನಾನು ಪ್ರತಾಪ್ ಮಾತಾಡ್ತಿರೋದು.
ಹೇಳಿ ಪ್ರತಾಪ್, ಊಟ ಆಯ್ತಾ?
ಇಲ್ಲ, ಇವತ್ತು ಸ್ವಲ್ಪ ಆಫೀಸಲ್ಲಿ ಜಾಸ್ತಿ ಕೆಲಸ ಇತ್ತು, ಇವಾಗ ಮನೆಗೆ ಹೋಗ್ತಿದ್ದೆ. ನಾನು ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು, ಅದಕ್ಕೆ ಫೋನ್ ಮಾಡಿದೆ.
ಹೇಳಿ, ಏನು ವಿಷಯ?
ನೋಡು, ನಾನು ನಿನ್ನ ಲವ್ನ ಯಾಕೆ ಅಕ್ಸೆಪ್ಟ್ ಮಾಡಲಿಲ್ಲ ಅಂದರೆ, ನೀನು ನನ್ನ ತಂಗಿ ಫ್ರೆಂಡು, ನನಗೂ ನಿನಗೂ ತುಂಬ ವಯಸ್ಸಿನ ಅಂತರ ಜಾಸ್ತಿ ಇದೆ, ಹಾಗಿದ್ರೆ ಚೆನ್ನಾಗಿರಲ್ಲ. ನಾಳೆ ಸುಮ್ಮನೆ ಇಲ್ಲದೆ ಇರೋ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗೋ ಬದಲು ನಾವಿಬ್ಬರು ಬೇಕಾದ್ರೆ ಫ್ರೆಂಡ್ಸ್ ಥರ ಇರೋಣ.
ಇದನ್ನ ಹೇಳಕ್ಕೆ ಅಂತ ಫೋನ್ ಮಾಡಿದ್ರಾ? ಬೆಳಗ್ಗೆಯಿಂದ ನೀವು ನನ್ನ ಪ್ರಪೋಸಲ್ನ ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀರಾ, ಅದನ್ನ ಹೇಳ್ತೀರಾ ಅಂತ ಎಷ್ಟೋ ಕನ್ಸುಗಳನ್ನ ಕಟ್ಕೊಂಡಿದ್ದೆ. ಈಗ ಎಲ್ಲ ನುಚ್ಚುನೂರಾಗೋಯ್ತು.
ಏಜ್ ಒಂದೇ ಅಲ್ಲ, ನೀವು ಬೇರೆ ಯಾರನ್ನೋ ಪ್ರೀತಿ ಮಾಡ್ತಿದ್ದೀರಾ ಅನ್ಸತ್ತೆ, ಅಥವಾ ನನ್ ಕಂಡ್ರೆ ನಿಮ್ಗೆ ಇಷ್ಟ ಇರಲ್ಲ, ಅದಕ್ಕೆ ಈ ಥರ ನೆಪ ಹೇಳ್ತಿದ್ದೀರಾ ಅಷ್ಟೇ.
ಅಯ್ಯೋ, ಆ ರೀತಿ ಏನೂ ಇಲ್ಲ ಪರಿಣಿತಾ. ನೋಡು ಮನ್ವಿತಾ, ನೀನು ಇಬ್ಬರು ಕ್ಲೋಸ್ ಫ್ರೆಂಡ್ಸೇ ಇರ್ಬೋದು, ಆದರೆ ನಮ್ಮನೆ ಪರಿಸ್ಥಿತಿನೇ ಬೇರೆ, ನಿಮ್ಮನೆ ಪರಿಸ್ಥಿತಿನೇ ಬೇರೆ. ನನಗೂ ನಿನಗೂ ವಯಸ್ಸಿನ ನಂತರ ತುಂಬ ಇದೆ. ನಾಳೆ ನೀನು ನಮ್ಮ ಮನೆಗೆ ಬಂದಾಗ ನಿನಗೂ ಹಿಂಸೆ ಆಗ್ಬೋದು, ನನಗೂ ಹಿಂಸೆ ಆಗ್ಬೋದು. ಅದರಿಂದ ನಮ್ಮಿಬ್ಬರ ನಡುವೆ ಜಗಳಗಳು ಶುರುವಾಗ್ಬೋದು. ಆಮೇಲೆ ಜಗಳ ಆಡ್ಕೊಂಡು ದೂರ ಆಗೋಕ್ಕಿಂತ ಇವಾಗಲೇ ಫ್ಯೂಚರ್ ಬಗ್ಗೆ ಎಲ್ಲ ಯೋಚನೆ ಮಾಡಿ ಫ್ರೆಂಡ್ಸ್ ಥರ ಇರೋದು ಒಳ್ಳೇದಲ್ವಾ? ಹಾಗಾಗಿ ಹೇಳ್ದೆ.
ಏನೂ ಆಗಲ್ಲ. ಇಷ್ಟಕ್ಕೂ ನೀವು ಒಂದು ಒಳ್ಳೆ ಪೊಸಿಷನ್ ಅಲ್ಲಿ ಇದ್ದೀರಾ ಅಂತನೋ ಅಥವಾ ನಿಮ್ಮ ಮನೆ ಕಡೆ ಚೆನ್ನಾಗಿದ್ದೀರಾ ಅಂತನೋ ಯಾವುದನ್ನು ನೋಡಿ ನಾನು ನಿಮ್ಮನ್ನು ಇಷ್ಟಪಡಲಿಲ್ಲ. ನಿಮ್ಮ ಗುಣ, ನಡತೆ, ವ್ಯಕ್ತಿತ್ವ ಅದೆಲ್ಲ ನನಗೆ ತುಂಬಾ ಇಷ್ಟ ಪ್ರತಾಪ್. ಮದುವೆ ಆದ್ರೆ ಅದು ನಿಮ್ಮನ್ನೇ ಅಂತ ನಾನು ಡಿಸೈಡ್ ಮಾಡ್ಬಿಟ್ಟಿದ್ದೀನಿ. ಇಲ್ಲ ಅಂದ್ರೆ ನನ್ನ ಮದ್ವೆನೇ ಆಗಲ್ಲ.
ಪರಿಣಿತಾ, ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಮನ್ವಿತಾ ಇನ್ನೂ ಚೈಲ್ಡ್ ಚೈಲ್ಡ್ ಆಗಿ ಆಡ್ತಾಳೆ. ಅವಳಿಗೊಂದು ಸ್ವಲ್ಪನೂ ಜವಾಬ್ದಾರಿ ಬಂದಿಲ್ಲ. ಅವಳಿಗೆ ಮದುವೆ ಅಂತ ಯೋಚನೆ ಮಾಡಿದಾಗಲೇ ನಮ್ಮ ಅಪ್ಪ ಅಮ್ಮ ಅಯ್ಯೋ ನಾಳೆ ಇವಳು ಗಂಡನ ಮನೆಗೆ ಹೋದರೆ ಏನಪ್ಪ ಅನ್ನೋ ಥರ ಯೋಚನೆ ಮಾಡ್ತಾರೆ. ನೀನು ಅವಳ ವಯಸ್ಸೇ ಅಲ್ವಾ? ನಿನ್ನ ಮೆಂಟಾಲಿಟಿನೇ ಬೇರೆ, ನನ್ನ ಮೆಂಟಾಲಿಟಿನೇ ಬೇರೆ. ನಾನೊಂಥರ ಯೋಚನೆ ಮಾಡಿದ್ರೆ ನೀನೊಂಥರ ಯೋಚನೆ ಮಾಡ್ತಿರ್ತೀಯ. ಸುಮ್ಮನೆ ಇದೆಲ್ಲ ಚೆನ್ನಾಗಿರಲ್ಲ. ನಾಳೆ ಪ್ರಾಬ್ಲಮ್ ಆಗೋ ಬದಲು ಇವಾಗಲೇ ಇದನ್ನೆಲ್ಲ ನೀನು ಅರ್ಥ ಮಾಡ್ಕೊ ಅಂತ ಹೇಳಕ್ಕೆ ಫೋನ್ ಮಾಡಿದೆ ಅಷ್ಟೆ.
ಪ್ರತಾಪ್, ಎಷ್ಟೋ ಜನ ಹತ್ತು ಹನ್ನೊಂದು ವರ್ಷ ಏಜ್ ಡಿಫ್ರೆನ್ಸ್ ಇರೋರು ಮದುವೆ ಮಾಡ್ಕೊಂಡಿದ್ದಾರೆ. ಅವರೆಲ್ಲ ಚೆನ್ನಾಗೇ ಇಲ್ವಾ? ಆ ರೀತಿ ಏನೂ ಆಗಲ್ಲ. ನೀವ್ಯಾಕೆ ಮುಂದೆ ಮದುವೆ ಆದ್ಮೇಲೆ ಏನೋ ಪ್ರಾಬ್ಲಮ್ ಆಗ್ಬಿಡುತ್ತೇನೋ, ಆಮೇಲೆ ನಾವು ದೂರ ಆಗ್ಬಿಡ್ತೀವೇನೋ ಅಂತ ನೆಗೆಟಿವ್ ಆಗಿ ಯೋಚನೆ ಮಾಡ್ತಿದ್ದೀರಾ? ಪಾಸಿಟಿವ್ ಆಗಿ ಯೋಚನೆ ಮಾಡಿ.
ಅದು ಹಾಗಲ್ಲ ಪರಿಣಿತಾ, ನಾನು ಹೇಳೋದನ್ನ ಸ್ವಲ್ಪ ಅರ್ಥ ಮಾಡ್ಕೊ.
ಪ್ರತಾಪ್, ನಿಮ್ಗೆ ನನ್ ಕಂಡ್ರೆ ಇಷ್ಟ ಇಲ್ಲ, ಅದನ್ನಾದ್ರೂ ಡೈರೆಕ್ಟಾಗಿ ಹೇಳಿ. ಸುಮ್ಮನೆ ಸುತ್ತಿ ಬಳಸಿ ಇಲ್ಲ ಈ ರೀತಿ ಮಾತಾಡಬೇಡಿ.
ನೋಡು ಪರಿಣಿತಾ, ಸುಮ್ಮನೆ ಚೈಲ್ಡ್ ಚೈಲ್ಡಾಗೆಲ್ಲ ಮಾತಾಡಬೇಡ. ಅಣ್ಣ ಅದಕ್ಕೆ ಇಬ್ಬರು ಅಣ್ಣಂಗೆ ಪ್ರಮೋಷನ್ ಆಯಿತು ಅಂತ ಬೇರೆ ಊರಿಗೆ ಹೋಗಿದ್ದಾರೆ. ಈಗ ಅಪ್ಪ ಅಮ್ಮನ ಜವಾಬ್ದಾರಿ ನನ್ನ ಮೇಲಿದೆ. ನಾಳೆ ನನ್ನ ಹೆಂಡತಿಯಾಗಿ ಬರೋಳು ಎಲ್ಲ ಜವಾಬ್ದಾರಿನೂ ನಿಭಾಯಿಸ್ಕೊಂಡು ಹೋಗಬೇಕು. ಅದು ನಿನ್ನಿಂದ ಸಾಧ್ಯ ಇಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ.
ಅಂದ್ರೆ ನಾನು ಅಕಸ್ಮಾತ್ ನಾಳೆ ನಿಮ್ಮನ್ನ ಮದ್ವೆ ಆದ್ರೂ ನಿಮ್ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳಲ್ಲ ಅಂತ ಈಗಲೇ ಹೇಳ್ತಾ ಇದ್ದೀರಾ? ನೋಡಿ ಪ್ರತಾಪ್, ಇದೆಲ್ಲ ನನ್ನಿಂದ ತಪ್ಪಿಸ್ಕೊಳ್ಳೋಕೆ ಒಂದು ರೀಸನ್ ಅಷ್ಟೇ. ನೀವೊಂದು ಬಲವಾದ ರೀಸನ್ ಕೊಡ್ಲೇಬೇಕು, ನಾನು ಯಾಕೆ ನಿಮ್ಗೆ ಇಷ್ಟ ಇಲ್ಲ ಅಂತ. ಪ್ರತಾಪ್ ಎಷ್ಟೇ ಅರ್ಥ ಮಾಡ್ಸಕ್ ಪ್ರಯತ್ನ ಪಟ್ರು ಪರಿಣಿತಾ ಪ್ರತಾಪ್ ಮಾತನ್ನ ಅರ್ಥನೇ ಮಾಡ್ಕೊಳ್ತಿರಲ್ಲ.
ನೋಡು ಪರಿಣಿತಾ, ನಾನು ಇಷ್ಟು ಹೇಳಿದ್ರು ನೀನು ಅರ್ಥ ಮಾಡ್ಕೊಳ್ತಿಲ್ಲ ಅಂದರೆ ಅದಕ್ಕೆ ನಾನು ಏನೂ ಮಾಡೋಕ್ಕಾಗಲ್ಲ.
ಇನ್ಮೇಲೆ ಈ ವಿಚಾರದ ಬಗ್ಗೆ ಮಾತಾಡೋದು ಬೇಡ. ಬೇಕಾದರೆ ಫ್ರೆಂಡ್ಸ್ ಆಗಿರೋಣ. ನಾನು ನಿನ್ನ ನಂಬರ್ನ ಸೇವ್ ಮಾಡ್ಕೊಂಡಿರ್ತೀನಿ, ನೀನು ನಂಬರ್ ನನ್ನ ನಂಬರ್ನ ಸೇವ್ ಮಾಡ್ಕೊ. ಮೆಸೇಜ್ ಮಾಡು, ಯಾವಾಗಲಾದರೂ ಬೇಜಾರಾದಾಗ ಫೋನ್ ಮಾಡು, ಫ್ರೆಂಡ್ ಥರ ಮಾತಾಡ್ತೀನಿ. ಅದನ್ನು ಬಿಟ್ಟು ನಾನು ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ದೀನಿ, ನೀವು ನನ್ನನ್ನು ಮದುವೆ ಆಗಬೇಕು, ಹಾಗೆ ಹೀಗೆ ಇದೆಲ್ಲ ಬಿಟ್ಬಿಡು. ನಾನಿದನ್ನು ಎದುರುಗಡೆನೇ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೆ, ನೀನು ಎಲ್ಲೂ ಸರಿಯಾಗಿ ಆಚೆ ಬರ್ತಾ ಇಲ್ಲ ಅಂತ ಹೇಳಿದ್ಯಲ್ಲ, ಹಾಗಾಗಿ ಫೋನ್ ನಂಬರ್ ಇಸ್ಕೊಂಡೆ ಅಷ್ಟೇ. ನಾನು ಫೋನ್ ಇಡ್ತಾ ಇದ್ದೀನಿ, ಬಾಯ್.
ಹಲೋ ಹಲೋ ಪ್ರತಾಪ್, ನನ್ನ ಪ್ರೀತಿನ ಅರ್ಥನೇ ಮಾಡ್ಕೊಳ್ತಿಲ್ಲ. ಸುಮ್ಮನೆ ಏನೇನೋ ಕಾರಣಗಳನ್ನ ಕೊಟ್ಟು ನನ್ನಿಂದ ತಪ್ಪಿಸ್ಕೊಳ್ತಾ ಇದ್ದಾರೆ. ಇಲ್ಲ, ನಾನು ಅವ್ರಿಗೆ ಮೆಸೇಜ್ ಮಾಡಬೇಕು. ನನ್ನ ಪ್ರೀತಿ ಎಷ್ಟು ತೂಕವಾದ್ದು, ಎಷ್ಟು ಆಳವಾದ್ದು ಅಂತ ಅವ್ರಿಗೆ ಅರ್ಥ ಮಾಡಿಸ್ಬೇಕು.
ಪರಿಣಿತಂಗೆ ಹೇಳೋ ವಿಚಾರ ಎಲ್ಲ ಹೇಳಾಗಿದೆ, ಇನ್ನು ಅರ್ಥ ಮಾಡ್ಕೊಳ್ಳೋದು ಬಿಡೋದು ಅವಳಿಷ್ಟ ಅಷ್ಟೆ. ಸದ್ಯ ಈ ವಿಚಾರನ ಅವಳತ್ರ ಹೇಳಬೇಕು ಅಂತ ಅನ್ನಿಸ್ತಾ ಇತ್ತು. ಈಗ ಹೇಳಿದ್ನಲ್ಲ, ಮನಸ್ಸು ಸ್ವಲ್ಪ ಹಗುರ ಅನಿಸ್ತಾ ಇದೆ. ಈಗ ಹೋಗಿ ಊಟ ಮಾಡಿ ಆರಾಮಾಗಿ ಮಲಗ್ಬಿಡ್ತೀನಿ.
ಪ್ರತಾಪ್ ತಾನು ಹೇಳಬೇಕು ಅನ್ಕೊಂಡಿರೋ ವಿಚಾರಗಳನ್ನೆಲ್ಲ ಪರಿಣಿತಾ ಹತ್ರ ಹೇಳಾಗಿದೆ. ಆದರೆ ಪರಿಣಿತಾ ಹೇಗಾದ್ರೂ ಮಾಡಿ ಪ್ರತಾಪನ್ನ ಒಪ್ಪಿಸ್ಲೇಬೇಕು ಅಂತ ಹಠ ತೊಟ್ಟು ಕೂತಿದ್ದಾಳೆ. ಪ್ರತಾಪ್ ಪರಿಣಿತಾ ಲವ್ನ ಅಕ್ಸೆಪ್ಟ್ ಮಾಡ್ಕೊಳ್ತಾನ? ಪರಿಣಿತಾ ಅವನ ಮನ್ಸನ್ನ ಚೇಂಜ್ ಮಾಡ್ತಾಳ? ಮುಂದೇನಾಗುತ್ತೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.